ಪ್ರೇಮ ಬರಹದ ಖ್ಯಾತಿಯ ಚಂದನ್ ಕುಮಾರ್ ನಟಿಸಿ ಮೊದಲ ಬಾರಿಗೆ ನಿರ್ದೇಶಿಸಿರುವ ಫ್ಲರ್ಟ್ ಚಿತ್ರದ ಟ್ರೈಲರ್ ಭಾನುವಾರ ಬಿಡುಗಡೆಯಾಗಿದ್ದು, ಕನ್ನಡ ಚಿತ್ರರಂಗದ ಖ್ಯಾತ ನಟ Kiccha sudeep ಅವರು ಮಾಲ್ ಆಫ್ ಏಷ್ಯಾದಲ್ಲಿ ಅದ್ದೂರಿಯಾಗಿ ಫ್ಲರ್ಟ್ ಚಿತ್ರದ ಟ್ರೈಲರ್ ರಿಲೀಸ್ ಮಾಡಿದ್ದಾರೆ. ಹೌದು, ಚಂದನ್ ಕುಮಾರ್ ನಟಿಸಿ ನಿರ್ದೇಶಿಸಿರುವ ಮೊದಲ ಸಿನಿಮಾದ ಟ್ರೈಲರ್ ಅನ್ನು Kiccha sudeep ಅವರು ಭಾನುವಾರ ಬಿಡುಗಡೆ ಮಾಡಿದ್ದಾರೆ. ಟ್ರೈಲರ್ ಬಿಡುಗಡೆ ಮಾಡಿ ನಂತರ ಮಾತನಾಡಿದ Kiccha sudeep, ಚಂದನ್ ಕುಮಾರ್ ನಮ್ಮನೆ ಹುಡುಗ, ಚಂದನ್ ಮೊದಲ ಪ್ರಯತ್ನ ಮಾಡಿದ್ದಾರೆ, ಅವರಿಗೆ ಎಲ್ಲರೂ ಸಪೋರ್ಟ್ ಮಾಡಿ ಎಂದರು.
And Chandan, we will always be a family. ನನಗೆ ಚಂದನ್ ಏನು ಮಾಡಿದ್ರು ಇಷ್ಟ ಆಗುತ್ತೆ, ಅದೇನು ಪ್ರಾಬ್ಲಮ್ ಇಲ್ಲ. ಎಲ್ಲ there are few good friends in my life, very few. And ಯಾರೋ ಇವಾಗ ಇವ್ರು ಏನು ಹೇಳ್ತಾ ಇದ್ದಾರೆ, ನಾನು ಅವ್ರಿಗೆ ಏನು ಮಾಡಿದೆ ಅಂತ ಹೇಳ್ತಾರೆ. ಅವ್ರುಗಳೆಲ್ಲ ನನ್ನ ಜೀವನದಲ್ಲಿ ಏನೇನು ಮಾಡಿದ್ದಾರೆ ನೀವು ಹೇಳಿಲ್ವಲ್ಲ. So they're all very good support system. And ಆ ಸಾಂಗ್ ಅವ್ರು ಅದ್ಭುತವಾಗಿ ಬರೆದಿರೋದು, ಅವರು ಸಂಗೀತ ರಚನೆ ಮಾಡಿರೋದು ಅವ್ರ ಕಡೆ. ನಾನು ಹೋಗಿ ಬರೀ ಹಾಡಿದ್ದಷ್ಟೇ. So I don't think so. It's because you people love us so much that it will sounds good. He's done a wonderful job.
ಇನ್ನು ಚಂದನ್ ಮಾತನಾಡಿ, ಫ್ಲರ್ಟ್ ಸಿನಿಮಾ ರೊಮ್ಯಾಂಟಿಕ್ ಕಾಮಿಡಿ ಸಿನಿಮಾವಾಗಿದ್ದು, ಫ್ರೆಂಡ್ಶಿಪ್, ಲವ್ ಹಾಗೂ ಎಮೋಷನ್ ಇದರ ಜೀವವಾಳ. ಫ್ಲರ್ಟ್ ಎಂದರೆ ಕೇವಲ ಚುಡಾಯಿಸುವುದು ಎಂದರ್ಥವಲ್ಲ, ಗಾಢವಾದ ಪ್ರೀತಿ ಕೂಡ ಹೌದು ಎಂದರು.
ಈ ಫ್ಲರ್ಟ್ ಸಿನಿಮಾ ಕತೆ ಶುರು ಮಾಡಿದಾಗ ನಾನು ಬ್ಯಾಚುಲರ್ ಆಗಿದ್ದೆ. ಸೊ ಅವಾಗ ಬರ್ದಿದ್ದ ಕತೆ. ಸಿನಿಮಾ ಮಾಡೋಣ ಅಂದ್ಕೊಂಡಾಗ ಮದುವೆ ಆಗಿದ್ದೆ. ಸಿನಿಮಾ ರಿಲೀಸ್ ಆಗ್ಬೇಕಾದ್ರೆ ಒಂದು ವರ್ಷದ ಮಗು ಇದೆ. ಸೊ ಸ್ವಲ್ಪ ತುಂಬ ಮಿಕ್ಸೆಡ್ ಎಮೋಷನ್ಸ್ ಆಗಿದೆ ನನಗೆ. ಆ್ಯಂಡ್ ಅಕ್ಟೋಬರ್ 25ನೇ ತಾರೀಕಿಗೆ ಸುದೀಪ್ ಸರ್ನ ನಾನು ಬಿಗ್ ಬಾಸ್ ಸ್ಟೇಜ್ ಮೇಲೆ ನೋಡಿ 10 ವರ್ಷ ಆಗುತ್ತೆ. ಸೊ ಅವತ್ತಿಂದ ಇವತ್ತಿನವರೆಗೂ ಸರ್ ಜೊತೆ ಒಂದು ತುಂಬ ಅದು ಒಂಥರ ಫ್ರೆಂಡ್ಶಿಪ್ ಅಂತಲೂ ಹೇಳೋಕ್ಕಾಗಲ್ಲ, ಅಥವಾ ಏನು ಹೇಳೋದು ಗೊತ್ತಿಲ್ಲ. ನಾನು I feel like I am his family member.
ಇನ್ನು ಈ ಸಿನಿಮಾದಲ್ಲಿ ಚಂದನ್ಗೆ ಇಬ್ಬರು ನಾಯಕಿಯರಿದ್ದು, ಅಕ್ಷತಾ ಬೋಪಯ್ಯ, ನಿಮಿಕಾ ರತ್ನಾಕರ್ ಅಭಿನಯಿಸಿದ್ದಾರೆ. ಸಾಧು ಕೋಕಿಲ್, ಶ್ರುತಿ, ಗಿರೀಶ್ ಶಿವಣ್ಣ, ಮೂಗು ಸುರೇಶ್ ಹೀಗೆ ಹಲವಾರು ಹಿರಿಯ ಕಲಾವಿದರ ಕಲಾ ಬಳಗವೇ ಇದೆ. ಅಲ್ಲದೆ ಫ್ಲರ್ಟ್ ಸಿನಿಮಾ ಇದೇ ನವೆಂಬರ್ 7ರಂದು ಅದ್ದೂರಿಯಾಗಿ ರಾಜ್ಯದಾದ್ಯಂತ ಬಿಡುಗಡೆಯಾಗಲಿದ್ದು, ಎಲ್ಲ ಅಭಿಮಾನಿಗಳು ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ಎಂದು ಚಿತ್ರತಂಡ ಹೇಳಿತು.